ಬಾನು ಮುಷ್ತಾಕ್ ಹೇಳ್ತಾರೆ, if the story is more local, it is more global ಅಂತ. ಹಾಗಾಗಿ ಇದು ಇಂತಹ ಕತೆ, ಇದು it's very local, ಅಲ್ಲಿನ ಒಂದು ಸ್ಥಳೀಯವಾದಂತಹ ಕತೆ. ಹಾಗಾಗಿ ಇದು ಖಂಡಿತ ಅಲ್ಲಿನ ಭಾವನೆಗಳು ಇದು ಒಂದು ವಿಶ್ವಮಟ್ಟದ ಗ್ಲೋಬಲ್ ಮಟ್ಟಕ್ಕೆ ತಲುಪುವಂತಹ ಒಂದು ಶಕ್ತಿಯನ್ನು ಹೊಂದಿದೆ ಅಂತ ಅನಿಸುತ್ತೆ. ಎಲ್ಲರೂ ಈ ಬರೆಯದ ಕಥೆಗಳ ಬಗ್ಗೆ ಮಾತಾಡಿದ್ದಾರೆ, ಆದರೆ ತುಂಬ ಮುಖ್ಯವಾದಂಥ ಒಂದು ಅಂಶ ಮಿಸ್ ಆಯ್ತೇನೋ ಅಂತ ಅನ್ನಿಸ್ತು. ಅದು ಇಲ್ಲಿ ಕೊಟ್ಟಿರುವಂತಹ ಶೀರ್ಷಿಕೆಗಳು ಅದೆಷ್ಟು ಆಕರ್ಷಕವಾಗಿದೆ ಅಂದರೆ, ಎಷ್ಟು ಕಾವ್ಯಮಯವಾಗಿದೆ ಅಂದರೆ, ಅದು ಒಂದೊಂದು ಇವಾಗ ಏನೋ ಒಂದು ನುಡಿಗಟ್ಟು ಗಾದೆ ಅದೇನೋ ಹೇಳ್ತಾರಲ್ಲ, ಅಷ್ಟು ಚೆನ್ನಾಗಿ ಟೈಟಲ್ಸ್ ಇದ್ದಾವೆ. ಹಾಗಾಗಿ ರವೀಂದ್ರ ಭಟ್ರಿಗೆ ಪುಸ್ತಕದ ಒಳಗಿನ ಹೂರಣಕ್ಕೆ ಹೋಗದೆ ಬರೀ ಟೈಟಲ್ ಬಗ್ಗೆ ಮಾತ್ರ ಹೇಳಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. Uppage Haralu. ನಮ್ಮ ಪರಂಪರೆ ಅನ್ನೋದಿದೆಯಲ್ಲ, ಅದು ಹೇಗೆ ನಮ್ಮ ವ್ಯಕ್ತಿತ್ವದಲ್ಲಿ ಒಂದು ರೀತಿ ಬೇರೆ ಥರ ಒಳಗಡೆ ಬೆಳೆದು ಬಿಟ್ಟಿರುತ್ತೆ ಅಂದರೆ, ಈ ಕಥಾನಕದ ಮುಖ್ಯ ಪಾತ್ರ ಇದೆಯಲ್ಲ, ಆಕೆ ಹೆಸರು ಜಾನಕಿ. ವಾಲ್ಮೀಕಿ ಆಗಿನ ಜಾನಕಿಯ ಹೇಗೆ ಈ ತಲೆಮಾರುಗಳ ತಲೆಮಾರುಗಳು ದಾಟ್ಕೊಂಡು ಬಂದರೂ ಕೂಡ ಅದೇ ಜಾನಕಿ. ಆ ಜಾನಕಿಯ ಪಾತ್ರ ಮತ್ತು ಹೆಸರು ನಮ್ಮ ಶತಶತಮಾನದಿಂದ ಮುಂದೆ ಬರೆದ್ರೂ ಕೂಡ ಆಕೆ ಪಡುವಂತಹ ಸಂಕಟ, ದಿನ ದಿನ ಹಾಯುವಂತಹ ಕೆಂಡ ಅದು ಬದಲಾಗಿಲ್ಲ. ಈ ಪುರುಷಾಧಿಕಾರದಲ್ಲಿ, ಈ ಯಾಜಮಾನಿಕೆಯಲ್ಲಿ ಒಬ್ಬ ಹೆಣ್ಣು ಎಷ್ಟು ನಲಗಬಹುದು, ಒಬ್ಬಳನ್ನ ಎಷ್ಟು ಹೊಸಗೆ ಹಾಕ್ಬೋದು ಅನ್ನೋದನ್ನು ಈ ಕಾದಂಬರಿ ಎಷ್ಟು ಎಳೆ ಎಳೆಯಾಗಿ ಬೇರೆ ಬೇರೆ ಭಿನ್ನ ಭಿನ್ನ ಪಾತಳಿಯಲ್ಲಿ ವರ್ಣಿಸಿದೆ ಅಂದರೆ, ಕಥಾನಕ ಓದ್ತಾ ಓದ್ತಾ, ಕಾದಂಬರಿ ಓದ್ತಾ ಓದ್ತಾ ಹಲವಾರು ಬಾರಿ ನಮ್ಮ ಕಣ್ಣುಗಳು ಒದ್ದೆ ಆಗುತ್ತೆ. ಎಷ್ಟು ದೊಡ್ಡ ಕ್ಯಾನ್ವಾಸ್ ಇವ್ರು ಇಟ್ಕೊಂಡಿದ್ದಾರೆ ಅಂದರೆ, ತುಂಬ ಕಾಂಪ್ಲೆಕ್ಸ್ ಆದಂಥ ಕ್ಯಾನ್ವಾಸ್ ಇದು. ತುಂಬ ಪಾತ್ರಗಳು ಬರುತ್ತೆ, ತುಂಬ ವಿವರಗಳಿವೆ, ತುಂಬ ಘಟನೆಗಳಿವೆ, ಒಂಥರ ತುಂಬ ದಟ್ಟವಾಗಿ ಇಡೀ ಕಾದಂಬರಿ ಒಂದು ಈ ಜೊತೆ ಜೊತೆಯಾಗಿ ಒಂದು ಹೋಗುತ್ತೆ, ಒಂದು ಇನ್ನೇನೋ ಬಂದು ಸೇರ್ಕೊಳ್ಳುತ್ತೆ, ಇನ್ನೊಂದು ಹೋಗುತ್ತೆ. ಆ ಥರ ಓದಿಸ್ಕೊಂಡು ಹೋಗುವಾಗ ತುಂಬ ಕುತೂಹಲ, ಮುಂದೆ ಪುಟದಲ್ಲಿ ಏನಾಗುತ್ತೆ ಏನಾಗುತ್ತೆ ಅನ್ನುವಂಥ ಕುತೂಹಲ ಇಡೀ ಕಾದಂಬರಿನಲ್ಲಿ ಭಾರತಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ.
ಈ ಕಾದಂಬರಿ ಒಂದು ಹೆಣ್ಣು ಹಾಡು, ಒಂದು ಗೀತೆ, ಅದರಲ್ಲಿ ಒಂದು ಗೇಯತೆ ಇದೆ ಇಡೀ ಕಾದಂಬರಿಯಲ್ಲಿ. ಒಂದು ಶ್ರುತಿ, ಓಂಕಾರಕ್ಕಿಂತ ಓಂಕಾರದ ನಾದಕ್ಕಿಂತ ಕಿಂಚಿ ದೂನ ಅಂತ ಬೇಂದ್ರೆ ಹೇಳ್ತಾರಲ್ಲ, ಹಾಗೆ ಒಂದು ಎಲ್ಲೋ ಒಂದು ಶ್ರುತಿ, ಮಳೆ ಆಗ್ಬೋದು, ಪ್ರಕೃತಿ ಆಗ್ಬೋದು, ಹೆಣ್ಣಾಗ್ಬೋದು, ಆಕೆ ದಾಟುವಂತಹ ಸಂಕಷ್ಟ ಆಗ್ಬೋದು, ಪುರುಷಾಧಿಕಾರದ ಒಂದು ಕ್ರೂರ ಏಟುಗಳಾಗ್ಬೋದು, ಆ ಥರ ಒಂದು ಎಳೆ ಜೊತೆಯಲ್ಲಿ ಶ್ರುತಿಯಾಗಿ ಇಡೀ ಕಾದಂಬರಿನಲ್ಲಿ ಕಾಪಾಡ್ಕೊಂಡು ಬಂದಿದ್ದಾರೆ. ಒಂದು ಹೆಣ್ಣಿನ ಸ್ವಾಭಿಮಾನ ಮತ್ತು ಅವಳ ಜೀವ ಚೈತನ್ಯವನ್ನು ಯಾವಾಗಲೂ ಹಣಿಯಕ್ಕೆ ಈ ಸಮಾಜ ಸಿದ್ಧ ಇರುತ್ತಲ್ಲ, ಎಷ್ಟು ಪೈಪೋಟಿನಲ್ಲಿ ಆಕೆ ಮೇಲೆ ಮುಗಿ ಬೀಳುತ್ತಲ್ಲ ಅಂತ ಇಡೀ ಕಾದಂಬರಿನಲ್ಲಿ ಪ್ರತಿ ಪುಟದಲ್ಲೂ ನಮಗೆ ಅನ್ನಿಸ್ತಾ ಹೋಗುತ್ತೆ. ಭಾಷೆ ಮಾತ್ರ, ಆ ಹವ್ಯಕ ಸಿರಸಿಯ ಭಾಷೆ ಇದೆಯಲ್ಲ, ಅದು ನನಗೆ ಸಿರಸಿ ಸಂಬಂಧ ಸ್ವಲ್ಪ ಜಾಸ್ತಿ ಇರೋದ್ರಿಂದ, ಯಾಕಂದರೆ ನನ್ನ ಜೊತೆ ಒಂದು ಇಪ್ಪತ್ತು ವರ್ಷದಿಂದ ಒಬ್ಬಳು ಹೆಣ್ಮಗಳು ಅನಿತಾ ಹೆಗಡೆ ಅಂತ ಕೆಲಸ ಮಾಡ್ತಾಳೆ. ಹಾಗಾಗಿ ಅವಳ ಮನೆಗೆಲ್ಲ ಹೋಗಿದ್ದೀನಿ ನಾನು, ಅಲ್ಲಿ ಉಳಿದಿದ್ದೀನಿ. ತುಂಬ ಬಳಕೆ ಜಾಸ್ತಿ, ಯಾಕಂದರೆ ಗೊತ್ತಲ್ಲ ಹವ್ಯಕರು ಎರಡನೇ ಸತಿ ನೀವು ನೋಡಿದ ತಕ್ಷಣ ಏನೇ ಆರತಿ ಬಂದೇನೆ ಕೂತ್ಕೊಳ್ಳೆ ಅಡ್ಡಿಲ್ಲ ಬಾರೆ ಅಂತ ಅಷ್ಟು ತಕ್ಷಣ ಒಳಗಡೆ ತೊಗೊಂಡ್ಬಿಡ್ತಾರೆ ನಿಮ್ಮನ್ನು. ಅಂಥ ಒಂದು ಕುಟುಂಬ ಅಲ್ಲಿ, ಒಂದು ಕೂಡು ಕುಟುಂಬ ಅದು. ಹಾಗಾಗಿ ನೀವು ಮ ಇದರಲ್ಲಿ ವರ್ಣಿಸಿರುವಂಥ ಪ್ರತಿ ವಿವರಗಳು ನನಗೆ ಒಂಥರ ಚಿತ್ರಕವಾಗಿ ಸ್ಲೈಡ್ ಶೋ ಥರ ನನ್ನ ಕಣ್ಮುಂದೆ ಹೋಗ್ತಾ ಇತ್ತು, ಅಷ್ಟು ಚಿತ್ರಕವಾಗಿದೆ. ಆದರೆ ಇವ್ರು ಹೇಳಿದ ಹಾಗೆ ಬೇರೆ ಜನಕ್ಕೆ ಕೆಲವು ಚಿತ್ರಣಗಳು ಸ್ವಲ್ಪ ಅಪರಿಚಿತವಾಗಿ ಉಳಿಯುವಂತಹ ಸಾಧ್ಯತೆ ಇದೆ. ಯಾಕಂದರೆ ಹವ್ಯಕ ಭಾಷೆ ತುಂಬ ಪದೇ ಪದೇ ಇಲ್ಲಿ ಕಾದಂಬರಿನಲ್ಲಿ ಹೆಣ್ಕೊಂಡು ಬಂದಿದೆ. ಭವಂತಿ ಮನೆ ಅನ್ನುವಂಥ ಒಂದು ಮನೆಯಲ್ಲಿ ಒಂದು ಕಟ್ಟುಪಾಡಿನ ಇದರಲ್ಲಿ ಒಬ್ಳು ಜಾನಕಿ ಎನ್ನುವಂಥ ನಾಯಕಿ ಇದರಲ್ಲಿ ಎಲ್ಲ ಬುದ್ಧನ ಥರ ಬಂಧನಗಳನ್ನು ಕಳಚಿ ಅವಳು ಬಾಣಲಿಯಿಂದ ಬೆಂಕಿಗೆ ದಾಟ್ತಾಳೆ. ಬುದ್ಧನಷ್ಟು ಸಲೀಸಾಗಿ ಸುಲಭವಾಗಿ ಅವಳಿಗೆ ಹೋಗ್ಲಿಕ್ಕಾಗಲ್ಲ, ಆದರೆ ಪ್ರೀತಿ ಅನ್ನುವಂಥ ಚುಂಬ ಶ ಚುಂಬಕ ಶಕ್ತಿ ಇದೆಯಲ್ಲ, ಅದು ಅವಳನ್ನು ಒಂದು ಕಡೆ ಇಡೀ ಕುಟುಂಬವನ್ನು ಬಿಟ್ಟು ದಾಟಿಸುವಂತಹ ಒಂದು ಶಕ್ತಿಯನ್ನು ಅವಳಿಗೆ ಕೊಡುತ್ತೆ. ನನಗೆ ಅನ್ಸ್ ಅನ್ಸುತ್ತೆ ಈ ಕಾದಂಬರಿ ಯಾಕೆ ವಿಶೇಷ ಆಗುತ್ತೆ ಅಂದರೆ ಅದು ಕೊಡುವಂತಹ ಅಗಾಧ ವಿವರಗಳಿಂದ ಅಷ್ಟೇ ಅಲ್ಲ, ಒಂದು ಜನಪದವನ್ನು ತರ್ತಾರೆ. ಅದರಲ್ಲಿ ಜನಪದ ಹಾಡು ಗಬ್ಬ ಇದೆ, ಹೆಂಗಸರು ಹಾಡ್ತಾ ಇರುವಂಥ ಸಾಂಪ್ರದಾಯಿಕ ಪದಗಳನ್ನು ಹೇಳ್ತಾರೆ, ಜಾನಪದ ನುಡಿಕೋಟ ನುಡಿಕೋಶವನ್ನು ಹೇಳ್ತಾರೆ. ನನಗನ್ಸುತ್ತೆ ಈ ಥರ ಹೆಣ್ಣು ಒಂದು ಅದನ್ನು ಜಾನಪದವನ್ನು ಹೇಳಿ ಹೇಳಿನೇ ಇದುವರೆಗೂ ಜನಪದ ಅನ್ನೋದು ಉಳಿದು ಬಂದಿದೆ. ಮೌಖಿಕ ಪರಂಪರೆಯಾಗಿ ನಮ್ಮಲ್ಲಿ ಈ ಥರ ಅವರು ತನ್ನ ಸಂತೋಷವಾದಾಗ ಸಂಕಟವಾದಾಗ ಜನಪದ ಹಾಡುಗಳನ್ನು ಹಾಡಿ ಈ ಥರ ನಮ್ಮ ಹತ್ರ ಅಷ್ಟೊಂದು ಸಾಂಪ್ರದಾಯಿಕ ಗೀತೆಗಳು, ಪ್ರತಿಯೊಂದು ವಿಶೇಷ ಸಂದರ್ಭಕ್ಕೂ ಒಂದೊಂದು ಗೀತೆ ಸೃಷ್ಟಿಯಾಗಲಿಕ್ಕೆ ಇದು ಕಾರಣ ಅಂತ ಅನಿಸುತ್ತೆ. ಆಮೇಲೆ ಅಡುಗೆಯ ವಿವರಣೆ ವಿವರಣೆಗಳಿದೆ, ತುಂಬ ನಿತ್ಯ ಕೆಲಸ ಮಾಡುವಂತಹ ನಿತ್ಯದ ಬೊಗಸೆ ಕೆಲಸಗಳು, ಇದರಲ್ಲಿ ಬಿಚ್ಚಿಕೊಳ್ಳುವಂತಹ ಸಾಮಗ್ರಿಗಳು, ಅಡುಗೆಯ ಸಾಮಗ್ರಿಗಳನ್ನು ಏನೇನು ನೀವು ತಂದಿದ್ದೀರಿ ಅದರಲ್ಲಿ. ಆಮೇಲೆ ಅಲ್ಲಿಯ ಸ್ಥಳೀಯವಾದಂತಹ ಆಯುರ್ವೇದ ತರ್ತೀರಾ, ಆಮೇಲೆ ಅಲ್ಲೇ ಸೀಮಿತವಾದಂಥ ಒಂದು ಗಿಡಮೂಲಿಕೆಗಳು, ಅಲ್ಲಿನ ಎಣ್ಣೆ, ಔಷಧ, ಅದೆಲ್ಲ ವಿವರಗಳು ತರ್ತೀರಾ. ಈ Uppage ಹರಳು ಅನ್ನುವಂಥ ಹೆಸರೇ ವಿಚಿತ್ರ. ನನಗೆ ಕೇಳಿದ ತಕ್ಷಣ ನನಗೆ ಏನು ಅಂದ್ಕೊಂಡೆ ಅಂದರೆ, ಈ ಕಡಲ ಉಪ್ಪು ಉಪ್ಪಿದೆ ಅಲ್ಲ, ಅದು ಹರಳಾಗಿರುತ್ತಲ್ಲ, ಆ ಥರ ಏನೋ ಉಪ್ಪಾಗೆ ಹರಳಿರ್ಬೋದು ಈ ಥರ ಅವ್ರ ಕಾದಂಬರಿ ಹೆಸರು ಹೇಳಿದ ತಕ್ಷಣ ನನಗನ್ಸಿದ್ದು ಯಾವುದೋ ಸಮುದ್ರ ತೀರದ ಕತೆ ಏನೋ ಇರುತ್ತೆ ಆ ಥರನೇ ಅಂದ್ಕೊಂಡಿದ್ದೆ. ಆದರೆ ಈ ಥರ ಹರಳ ಹರಳಾಗಿರುವಂಥ ಈ ತುಪ್ಪಕ್ಕೆ ಉಪ್ಪಾಗೆ ತುಪ್ಪ ಅಂತ ಹೇಳ್ತಾರೆ ಅಂತ ಖಂಡಿತ ನಂಗೆ ಗೊತ್ತಿರಲಿಲ್ಲ. ಇವತ್ತು ಅದು ರುಚಿ ನೋಡಿದ ಮೇಲೆ ಅದರ ರುಚಿ ಇನ್ನೂ ಬಾಯಲ್ಲಿದೆ, ಅಷ್ಟು ಚೆನ್ನಾಗಿದೆ. ಅದೊಂದು ಹೊಸದಾದಂಥ ಒಂದು ಉಪ್ಪಾಗೆ ಹರಳಿನ ಇಮೇಜನ್ನು, ರೂಪಕವನ್ನು ನೀವು ಕನ್ನಡ ಸಾಹಿತ್ಯ ಜಗತ್ತಿಗೆ ಕೊಟ್ಟಿದ್ದೀರಿ ಅಂತ ನನಗೆ ಅನಿಸುತ್ತೆ. ನಮ್ಮ ನಗರ ನಗರದವ್ರಿಗೆ ಏನಾಗ್ಬಿಡುತ್ತೆ, ನಗರದಲ್ಲಿ ಹುಟ್ಟಿ ಬೆಳೆದವ್ರಿಗೆ ಕರ್ಬೇವಿನ ಸೊಪ್ಪಿಂದ ಒಂದು ಗಿಡದಲ್ಲಿ ಬಿಡುತ್ತೆ, ಒಂದು ಅದು ಮರ ಆಗ್ಬೋದು ಅನ್ನೋಂಥ ಒಂದು ಕಲ್ಪನೆ, ಕೊತ್ತಂಬರಿ ಸೊಪ್ಪು ನೆಲದಲ್ಲಿ ಬಿಡುತ್ತೆ, ಅದು ಕೂಡ ಕೆಲವರಿಗೆ ಗೊತ್ತಿಲ್ಲದೆ ಇರೋವಂಥ ಇದರಲ್ಲಿ ನೀವು ಕಾಡಿನ ದಟ್ಟ ಕಾಡಿನ ವರ್ಣನೆ ಮಾಡಿದ್ದೀರಾ. ಒಂದು ವಿಸ್ಮಯ ಲೋಕನ ನಮ್ಮ ಕಣ್ಣೆದುರಿಗೆ ತೆರೆದಿದೆ. ನಾನು ಒಂದ್ಸತಿ ಯಾವುದೋ ಟ್ರಿಪ್ಪಿಗೆ ಹೋಗೋವಾಗ ಮಂಡ್ಯಕ್ಕೆ ನಾನು ಕೆಲಸಕ್ಕೆ ಸೇರಿದ ಹೊಸದು, ಒಬ್ಳು ಹುಡುಗಿ ಕೇಳಿದ್ಲು, ನಾವು ಇನ್ನೇನು ಏ ಭತ್ತದ ಗದ್ದೆ ಎಲ್ಲ ಬರುತ್ತೆ ಅಂತೆಲ್ಲ ಹೇಳುವಾಗ ನಗರದ ಹುಡುಗಿ ಅವಳು ಕಬ್ಬು ಬಂದ್ಬಿಡ್ತು ಮೊದಲು. ಕಬ್ಬನ್ನು ನೋಡಿದ ತಕ್ಷಣ ಓ ಇದರಲ್ಲೇ ಅಕ್ಕಿ ಬಿಡುತ್ತಾ ಅಂತ ಕೇಳಿದ್ಲು. ಅವಾಗ ನಲವತ್ತು ವರ್ಷದ ಹಿಂದೆ ಅಂಥ ನಗರದವ್ರಿಗಂತೂ ನೀವು ವರ್ಣಿಸುವಂಥ ಕಾಡು ನಿಜವಾಗ್ಲೂ ಅಚ್ಚರಿ ಅಂತಾನೆ ಅಂತ ಅನ್ಸತ್ತೆ. ನಾನು ಇವರು ಭಾನು ಮುಷ್ತಾಕ್ ಅವರ ಒಂದು ಅಭಿನಂದನೆಯನ್ನು ಹೇಳಿದರು. ಭಾನು ಮುಷ್ತಾಕ್ ಹೇಳ್ತಾರೆ, if the story is more local it is more global ಅಂತ. ಹಾಗಾಗಿ ಇದು ಇಂತಹ ಕತೆ, ಇದು it's very local, ಅಲ್ಲಿನ ಒಂದು ಸ್ಥಳೀಯವಾದಂತಹ ಕತೆ. ಹಾಗಾಗಿ ಇದು ಖಂಡಿತ ಅಲ್ಲಿನ ಭಾವನೆಗಳು ಇದು ಒಂದು ವಿಶ್ವಮಟ್ಟದ ಗ್ಲೋಬಲ್ ಮಟ್ಟಕ್ಕೆ ತಲುಪುವಂತಹ ಒಂದು ಶಕ್ತಿಯನ್ನು ಹೊಂದಿದೆ ಅಂತ ಅನಿಸುತ್ತೆ. ಆ ಒಂದು ಗಾಡ್ಸ್ ಮಸ್ಟ್ ಬಿ ಕ್ರೇಜಿ ಅನ್ನೋವಂಥ ಸಿನಿಮಾ ಒಂದು ನಲ್ವತ್ತು ನಲವತ್ತೈದು ವರ್ಷದ ಹಿಂದಿನ ಸಿನಿಮಾ ಅದು. ಅದರಲ್ಲಿ ಒಂದು ಆಫ್ರಿಕಾದ ಬುಡಕಟ್ಟು ಜನಾಂಗ ಇರುತ್ತೆ. ಅಲ್ಲಿಗೆ ಆಕಾಶದಿಂದ ಯಾರೋ ಇದು ಮಾಡ್ತಾ ಒಂದು ಕೋಕೋ ಕೋಲಾ ಬಾಟ್ಲ್ ಬಿದ್ದೋಗುತ್ತೆ.
ಒಂದು ಸೌಹಾರ್ದತೆಯಿಂದ ಒಂದು ಎಷ್ಟು ಚೆನ್ನಾಗಿರ್ತಾರೆ ಆ ಜನ ಅಂದರೆ, ಅವ್ರಿಗೇನು ಬೇರೆ ಭಾವನೆಗಳೇ ಗೊತ್ತಿಲ್ಲ. ಅವ್ರಿಗೆ ಒಂದು ಸಂತೋಷ, ಶಾಂತಿ, ಅದೆರಡೇ ಭಾವನೆ ಅವ್ರಿಗೆ ಗೊತ್ತಿರೋದು. ಇದೊಂದು ಕೋಕೋ ಕೋಲಾ ಬಾಟ್ಲ್ ಬಿದ್ದಿದ್ದು ಅದನ್ನು ವಿಚಿತ್ರವಾಗಿ ಅವ್ರು ನೋಡ್ತಾ, ಏ ನನಗೆ ನನಗೆ ಬೇಕು ನನಗೆ ಬೇಕು ಅಂತ ಯಾವ್ದ್ಯಾವ್ದೋ ಕೆಲ್ಸಕ್ಕೆ ಒಬ್ಬೊಬ್ರು ಉಪಯೋಗ್ಸೋಕೆ ಶುರು ಮಾಡ್ತಾರೆ. ಆಮೇಲೆ ಅದರಿಂದ ಆ ಕುತೂಹಲ ಅನ್ನೋದು ಕಲಹ ಆಗುತ್ತೆ. ನನಗೆ ಕೊಡು, ನನಗೆ ಬೇಕು, ನನ್ನ ಹತ್ರ ಇರಬೇಕು ಅಂತ. ಆಮೇಲೆ ದೊಡ್ಡ ಕದನನೇ ಆಗುತ್ತೆ, ಎರಡು ಗುಂಪು ಆಗಿಬಿಟ್ಟು ದೊಡ್ಡ ಯುದ್ಧ ಆಗೋಗುತ್ತೆ. ಆಮೇಲೆ ಕೊನೆಗೆ ಕೊಲೆ ತನಕ ಹೋಗ್ಬಿಡುತ್ತೆ ಒಂದು ಬಾಟ್ಲು. ಆ ಥರ ಈ ಉಪ್ಪಾಗೆ ಅನ್ನುವಂಥ ಮರ ಅಲ್ಲಿ, ಆ ಮರದಿಂದ, ಜಾಗತೀಕರಣದಿಂದ, ಅಲ್ಲಿ ಬರುವಂತಹ ಒಬ್ಬ ಮಲಯಾಳಿ ವ್ಯಾಪಾರಿಯಿಂದ ಅದು ಯಾವ್ಯಾವ ಮಟ್ಟಕ್ಕೆ ಇಡೀ ಆ ಇಡೀ ಒಂದು ಹಳ್ಳಿಯನ್ನೇ ಕೊಂಡೊಯ್ಯುತ್ತೆ ಅಂದರೆ ಅದು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಅಂತಹ ಒಂದು ಬದಲಾವಣೆಯನ್ನು ಮಾಡಿಬಿಡುತ್ತೆ ಈ ಜಾಗತೀಕರಣ. ನಾವು ತ್ರಿಕರಣಪೂರ್ವಕವಾಗಿ ಅಂತ ಹೇಳ್ತೀವಲ್ಲ, ಅದರಲ್ಲಿ ಇದೊಂದು ಕರ್ಣ ಕೂಡ ಜಾಗತೀಕರಣ ಒಂದು ಅಸಮತೋಲನ ತಂದ್ಬಿಡುತ್ತೆ. ಒಂದು ಅಲ್ಲಿ ಒಂದು ಅವಲಂಬನೆ ಅನ್ನುವಂಥದ್ದನ್ನು ಕಿತ್ತಾಕ್ಬಿಡುತ್ತೆ. ಹೇಗೆ ಎಷ್ಟು ನಾಶಗಳನ್ನ ಅದು ಮಾಡುತ್ತೆ ಅಂದರೆ, ಪರಿಸರ ನಾಶ ಮಾಡುತ್ತೆ, ಸಾಮರಸ್ಯ ನಾಶ ಮಾಡುತ್ತೆ, ಬಹುತ್ವದ ನಾಶ ಮಾಡುತ್ತೆ, ಸಂಬಂಧಗಳ ನಾಶ ಮಾಡುತ್ತೆ. ಆಮೇಲೆ ಜೀವ ದ್ರವ್ಯವಾದಂಥ ಒಂದು ಒಳಗಿನ ಮನುಷ್ಯ ಸಂಬಂಧಗಳ ಆರ್ದ್ರತೆ ಅಂತ ಒಂದಿರುತ್ತಲ್ಲ, ಅದನ್ನು ನಾಶ ಮಾಡುತ್ತೆ, ಸ್ಥಳೀಯತೆಯನ್ನು ನಾಶ ಮಾಡುತ್ತೆ. ಹೀಗೆ ಈ ವ್ಯಾಪಾರೀಕರಣ ಅನ್ನೋದು ಇಡೀ ಒಂದು ಹಳ್ಳಿ ಒಂದು ಛಿದ್ರ ಛಿದ್ರ ಆಗೋದನ್ನು ನಮ್ಮ ಕಣ್ಮುಂದೆ ಭಾರತಿ ತುಂಬ ಸಶಕ್ತವಾಗಿ ಕಾದಂಬರಿನಲ್ಲಿ ಕಟ್ಕೊಟ್ಟಿದ್ದಾರೆ. ಹೇಗೆ ಅಪ್ಪ ಮಗನಿಂದ ಹಿಡಿದು ಗೆಳತಿಯರಿಂದ ಹಿಡಿದು ಹೇಗೆ ಒಂದು ಚಿಕ್ಕದು ಒಂದು ಲಾಭದ ಉದ್ದೇಶಕ್ಕಾಗಿ ಇಡೀ ಸಂಬಂಧಗಳೇ ಬಿರುಕು ಬಿಟ್ಬಿಡುತ್ತೆ ಅಂತ ಅಲ್ಲಿ ಕಟ್ಕೊಂಡು ಹೋಗ್ತಾರೆ. ನನಗೆ ಇವಾಗ ಸಿರಸಿ ಅಲ್ಲಿಗೆಲ್ಲ ಹೋದಾಗ ಅವ್ರು ಹೇಳೋದು ಏನು ಏನು ಅಂದರೆ, ಎಲ್ಲ ಮಕ್ಕಳೆಲ್ಲ ಹೊರಗಡೆ ಹೋಗ್ಬಿಟ್ಟಿದ್ದಾರೆ, ಎಲ್ಲ ನಗರ ಜೀವನಕ್ಕೆ ಕೆಲಸಗಳಿಗೆ ಅದಕ್ಕೆ ಇದಕ್ಕೆ ಅಂತ ಹೊರಟೋಗಿದ್ದಾರೆ. ಹಾಗಾಗಿ ಒಳ್ಳೆ ವೃದ್ಧಾಶ್ರಮದ ಥರ ನಾವು ವಯಸ್ಸಾದವ್ರು ಮಾತ್ರ ಇಲ್ಲಿ ತೋಟ ನೋಡಿಕೊಂಡು ಇದ್ದೀವಿ ಅಂತ ಹೇಳಿಸುತ್ತೆ, ಹೇಳ್ತಾ ಹೇಳ್ತಾರೆ ಎಲ್ಲ ಕಡೆ ಸಿರ್ಸಿಗೆ ಹೋದರೆ. ಆದರೆ ನನ್ಗನ್ಸೋದು ಭಾರತಿಯವರ ಕಥೆನಲ್ಲಿ ಅದು ಏನಾಗುತ್ತೆ ಅಂದರೆ, ಕೊನೆಯಲ್ಲಿ ಅವರು ತರುವಂತಹ ಒಂದು ತಿರುವು ಏನಿದೆ ಅಂದರೆ, ಈಗಿನ ಕಾಲದ ಒಬ್ಬಳು ಹುಡುಗಿ ಮತ್ತೆ ಕೃಷಿಯತ್ತ ಮರಳ್ತೀನಿ ನಾನು, ಉಪ್ಪಾಗೆ ಮೇಲೆ ಸಂಶೋಧನೆ ಮಾಡ್ತೀನಿ, ಬೇರೆ ಇಲ್ಲಿರುವಂತಹ ಗಿಡ ಮರಗಳ ಮೇಲೆ ಸಂಶೋಧನೆ ಮಾಡ್ತೀನಿ ಅಂತ ಈಗಿನ ಎಷ್ಟೋ ಜನ I T professionals ಎಲ್ಲ ಅವ್ರ ಕೆಲಸಗಳನ್ನ ಬಿಟ್ಟು ಕೃಷಿಯತ್ತ ಮಣ್ಣತ್ರ ಹೇಗೆ ಅವರು ಮರಳ್ತಾ ಇದ್ದಾರೋ ಆ ರೀತಿಯ ಒಂದು ತುಂಬ ಪಾಸಿಟಿವ್ ಆದಂತಹ ಒಂದು ತಿರುವನ್ನು ಕೊಟ್ಟು ಕಾದಂಬರಿಯನ್ನು ನೀವು ಮುಗಿಸ್ತೀರಿ. ಇದು ಪ್ರತಿ ರಾಜ್ಯದ ಕತೆ, ದೇಶದ ಕತೆ ಮತ್ತು ಇಡೀ ಜಗತ್ತಿನ ಕಥೆಯಾಗಿ ಅವರು ಅದನ್ನು ಬದಲಾಯಿಸಿಬಿಡ್ತಾರೆ. ಒಂದೊಂದು ಕೊನೆ ಕೊನೆಯ ಹಂತದಲ್ಲಂತೂ ತುಂಬ ಸಶಕ್ತವಾಗಿ ಆ ಪಾತ್ರಗಳು ಅಲ್ಲಿ ಮೂಡಿ ಬಂದಿದೆ ಅಂತ. ಈ ಒಂದು ಧಾರಾವಾಹಿ ಏನು ಮಾಡ್ಬೋದು, ಈ ಅಷ್ಟು ಚೆನ್ನಾಗಿದೆ ಇಡೀ ಮಳೆ. ಇದು ಸರ್ ಸೀತಾರಾಮ್ ಸರ್, ನಿಮ್ಗೆ ಇಲ್ಲಿಂದಾನೇ ಅಪ್ಲಿಕೇಶನ್ ಕೊಡ್ತಾ ಇದ್ದೀನಿ. ಈ ಒಂದು ಕಾದಂಬರಿಗೆ ಒಂದು ಧಾರಾವಾಹಿ ಆಗುವಂತಹ ಎಲ್ಲ ಸಲಕರಣೆನೂ ಆ ಕಾದಂಬರಿನಲ್ಲಿದೆ. ಅಥವಾ ಒಂದು ಫೀಚರ್ ಫಿಲ್ಮ್ ಮಾಡ್ಬೋದು, ಯಾಕಂದರೆ ಆ ಕಾನ್ವಾಸ್ ಅಷ್ಟು ಚೆನ್ನಾಗಿದೆ, ಅದನ್ನು ಮಾಡ್ಬೋದು. ಯಾಕಂದರೆ ಆ ಸಿರಸಿ ಕಡೆಯ ಒಂದು ಆ ಒಂದು ಲೋಕ ಇದೆ ಅಲ್ಲ, ಅದು ಸ್ವಲ್ಪ ಅನ್ಟಚ್ಡ್ ಅನಿಸುತ್ತೆ ನಮ್ಮ ವಿಜುವಲ್ ಮೀಡಿಯಾಗೆ. ಸೊ ಅದನ್ನು ಆ ಒಂದು ಸಾಧ್ಯತೆ ಈ ಕಾದಂಬರಿ ನನಗೆ ತೋರಿಸ್ತಾ ಇದೆ ಅಂತ ಅನಿಸುತ್ತೆ. ಇಷ್ಟು ಒಳ್ಳೆಯ ಪುಸ್ತಕವನ್ನು ಕೊಟ್ಟಂತಹ ಭಾರತಿಗೆ, ಭಾರತಿ ಅಂದರೆ ನಮ್ಮ ಮನೆಯ ಮಗಳು, ಶೀಸ್ ಫ್ಯಾಮಿಲಿ ನಮಗೆ. ಯಾಕೆ ಅಂದರೆ ನಮ್ಮ ಅಮ್ಮಂಗೆ ಭಾರತಿ ಅಂದರೆ ಪಂಚಪ್ರಾಣ. ಭಾರತಿ ಬಂದಾಗ ನಮ್ಮ ಮನೆಯಲ್ಲಿ ಒಂದು ಒಂಥರ ಹಬ್ಬದ ವಾತಾವರಣ, ಏ ನಾಳೆ ಭಾರತಿ ಬರ್ತಾಳೆ ಭಾರತಿ ಬರ್ತಾಳೆ ಅಂತ. ಅಷ್ಟೇ ಅಲ್ಲ, ಅವಳು ಸಿರಸಿಯಿಂದ ನಮ್ಮ ಮನೆಗೆ ಒಂದು ಮಲ್ಲಿಗೆ ಹಂಬು ತಂದು ಕೊಟ್ಟಿದ್ಲು. ಆ ಹಂಬು ಅದೆಷ್ಟು ಹೂ ಬಿಡ್ತು ಅಂದರೆ ಒಂದು ಹಾರ ಮಾಡ್ಬೋದಾಗಿತ್ತು, ಅಷ್ಟು ಹೂ ಬಿಡ್ತಿತ್ತು. ನಮ್ಮಮ್ಮ ಅದಕ್ಕೆ ಭಾರತಿ ಮಲ್ಲಿಗೆ ಅಂತ ಗಿಡಕ್ಕೆ ಹೆಸರಿಟ್ಟಿದ್ರು. ಹಾಗಾಗಿ ಅಂತಹ ಭಾರತಿ ಇಷ್ಟು ಒಳ್ಳೆಯ ಕಾದಂಬರಿಯನ್ನು ರಚಿಸಿರೋದಲ್ಲದೆ ಅದ್ರ ಬಗ್ಗೆ ಮಾತಾಡಬೇಕು ಅಂತ ನನ್ನ ಪ್ರೀತಿಯಿಂದ ಕರೆದಿದ್ದಕ್ಕೆ ಅವಳಿಗೆ ಧನ್ಯವಾದ ಹೇಳ್ತಾ, ಈ ಬಹುರೂಪಿಯ ಒಂದೊಂದು ಮಾಸ್ಟರ್ ಪೀಸ್ ಅವರು ತರ್ತಾ ಇರೋದು, ಇನ್ನೂ ಒಂದು ಮಾಸ್ಟರ್ ಪೀಸ್ ತಂದಿದ್ದಕ್ಕೆ ಅವ್ರಿಗೂ ಅಭಿನಂದನೆಯನ್ನು ಹೇಳ್ತಾ ಎರಡು ಮಾಸ್ಟರ್ ಪೀಸ್ಗಳು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು. ಮೋಹನ್ ಇನ್ನೂ ಬಂದು ನಿಂತಿಲ್ಲ, ಸಮಯದಾನ ಮಾಡಿದ್ದೀನಿ, ನೆನಪಿರಲಿ. ನಮಸ್ಕಾರ.